ಇದೊಂದು ಸಣ್ಣ ತಂತ್ರವನ್ನು ಮನೆಯಲ್ಲಿ ಮಾಡೋದ್ರಿಂದ ಯಾವುದೇ ನಕಾರಾತ್ಮಕ ಶಕ್ತಿ ಮನೆಯಲ್ಲಿದ್ದರೂ ಮನೆಯಿಂದ ತೊಲಗಿ ಹೋಗುತ್ತೆ. ಅಮಾವಾಸ್ಯೆ ದಿನ ಈ ತಂತ್ರವನ್ನು ಮಾಡಿ ನಿಮ್ಮ ಸಕಲ ಕಷ್ಟಗಳು ದೂರ ಆಗುತ್ತೆ. ನಕಾರಾತ್ಮಕದಿಂದ ಉಂಟಾಗ್ತಾ ಇರುವಂತಹ ಸಮಸ್ಯೆಗಳು ನಿಮ್ಮ ಮನೆಯಿಂದ ಹೊರಗೋಗುತ್ತೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಅಮಾವಾಸ್ಯೆ ಇದೆ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜೀಸು ಮನೆಯಿಂದ ತೊಲಗಿ ಹೋಗುತ್ತದೆ. ಇದೇ ಅಮಾವಾಸ್ಯೆಗೆ ಮಾಡಬೇಕು ಅಂತ ಏನಿಲ್ಲ, ಯಾವುದೇ ಅಮಾವಾಸ್ಯೆಗೂ ಈ ತಂತ್ರವನ್ನು ನೀವು ಮನೆಯಲ್ಲಿ ಮಾಡಬಹುದು. ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನು ತುಂಬ ಜನ ಹೇಳ್ಕೊಡೋದಿಲ್ಲ. ಈ ಒಂದು ತಂತ್ರವನ್ನು ಮನೆಯಲ್ಲಿ ಮಾಡ್ಕೊಳ್ಳಿ, ಬಹಳ ಉತ್ತಮವಾದ ಫಲಿತಾಂಶವನ್ನು ನೀವು ಕಾಣಬಹುದು. ಈ ತಂತ್ರವನ್ನು ಮನೆಯಲ್ಲಿ ನೀವು ತಯಾರಿ ಮಾಡಿಕೊಳ್ಳಲು ಶುರು ಮಾಡಿದಾಗಲೇ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜೀಸ್ಗೆ ಮನೆ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬಂದಿದೆ ಅಂತ ಗೊತ್ತಾಗುತ್ತೆ. ಈ ತಂತ್ರಕ್ಕಿರುವಂತಹ ಶಕ್ತಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ನಿಮ್ಮ ಮನೆಗೆ ಯಾರಾದರೂ ಕೆಡುಕನ್ನು ಮಾಡಿಸಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಅಂದರೆ ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ಓಡಾಡ್ತಾ ಇದ್ದರೆ, ಅದು ನಿಮಗೆ ಅನುಭವಕ್ಕೆ ಬಂದಿದ್ದರೆ ಯಾವುದೇ ಇರಲಿ ಆ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಯನ್ನು ಬಿಟ್ಟೋಗುತ್ತೆ. ಅಮಾವಾಸ್ಯೆ ಅಮಾವಾಸ್ಯೆಗೂ ಈ ತಂತ್ರವನ್ನು ಮನೆಯಲ್ಲಿ ಮಾಡಬಹುದು. ತಿಂಗಳಿಗೆ ಒಂದು ಸಾರಿ ಈ ತಂತ್ರವನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಗೆ ಬರೋದಿರಲಿ, ನಿಮ್ಮ ಮನೆ ಕಡೆ ಸಹಿತ ನೋಡೋದಿಲ್ಲ. ಆ ವೈಬ್ರೇಷನ್ಸು ನಿಮ್ಮ ಮನೆಯಲ್ಲಿ ತುಂಬಿರುತ್ತೆ. ಆ ಪವರ್ಫುಲ್ ಎನರ್ಜಿ ನಿಮ್ಮ ಮನೆಯನ್ನು ರಕ್ಷಣೆ ಮಾಡ್ತಾ ಇರುತ್ತೆ. ಇದರಲ್ಲಿ ಇನ್ನೊಂಥರ ಬೆನಿಫಿಟ್ ಏನಪ್ಪ ಅಂದರೆ, ಮನೆಯಲ್ಲಿ ಯಾವುದೇ ರೀತಿ ವಾಸ್ತು ದೋಷವಿದ್ರೂ ನಿವಾರಣೆ ಆಗುತ್ತೆ. ಯಾವುದೇ ಆಗಲಿ ದೋಷ ಅಂತ ಬಂದಾಗ ಮನೆಯಲ್ಲಿ ನಕಾರಾತ್ಮಕವಾಗಿ ಅದು ಕೆಲಸ ಮಾಡೋದು, ಅದನ್ನು ಸೈಲೆಂಟ್ ಮಾಡೋ ಅಂತಹ ತಂತ್ರ ಇದು. ಇದನ್ನು ಪ್ರತಿಯೊಬ್ಬರು ಮಾಡ್ಕೋಬೋದು ಮನೆಯಲ್ಲಿ. ಈ ತಂತ್ರವನ್ನು ಸರಿಯಾಗಿ ಮಾಡದೆ ಹೋದರೆ ದೋಷ ಇಲ್ಲವೇ ಇಲ್ಲ, ದೋಷ ಬರೋದಿಲ್ಲ. ಯಾವುದೇ ತಂತ್ರಕ್ಕೂ ದೋಷ ಬರೋದಿಲ್ಲ. ನಿರ್ಭಯವಾಗಿ ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೋಬಹುದು. ಈ ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿದ್ದಾಗ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಗಂಡ ಹೆಂಡತಿ ಮಧ್ಯೆ ಕಲಹಗಳು ಉಂಟಾಗುವಂಥದ್ದು, ಜಗಳಗಳಾಗುವಂಥದ್ದು ಆಗ್ತಾ ಇರುತ್ತೆ. ತಂದೆ ಮಕ್ಕಳು ಸಹಿತ ಜಗಳ ಆಡುವಂತಹ ಪರಿಸ್ಥಿತಿ ಬರುತ್ತೆ. ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ ಆಗ್ತಾ ಇರುತ್ತೆ. ಮನುಷ್ಯಾಂತಿ ಅಂತೂ ಇರೋದಕ್ಕೆ ಬಿಡೋದೇ ಇಲ್ಲ ಈ ಬ್ಯಾಡ್ ಎನರ್ಜೀಸು. ಇದನ್ನ ಮನೆಯಿಂದ ತೊಲಗಿಸುವಂಥ ವಿಧಾನ. ಅಷ್ಟೇ ಅಲ್ಲ, ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೂ ಇದು ತೊಂದರೆ ಮಾಡುತ್ತೆ. ಮಕ್ಕಳ ಮನಸ್ಸಿನ ಮೇಲೆ ತುಂಬಾನೇ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳಿಗೆ ಕೆಲಸ ಏನಪ್ಪಾ ಅಂದರೆ, ಈ ಮನೆಯಲ್ಲಿರುವಂತಹ ಶಾಂತಿಯನ್ನ ಹಾಳು ಮಾಡುವುದೇ ಇದರ ಕೆಲಸ ಆಗಿರುತ್ತೆ. ಮಕ್ಕಳಿಗೆ ಆರೋಗ್ಯ ತಪ್ಪೋ ಅಂಥದ್ದು, ಹಿರಿಯರಿಗೆ ಆರೋಗ್ಯ ತಪ್ಪೋ ಅಂಥದ್ದು, ತಾಯಿ ಮಕ್ಕಳಿಗೇನೆ ಜಗಳ ತಂದಿಡೋ ಅಂಥದ್ದು, ಯಾರಾದರೂ ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ರೂ ಈ ರೀತಿ ಆಗುತ್ತೆ. ಅದು ಸಹಿತ ಕೆಲಸ ಮಾಡದೇ ಇರೋ ಥರ ಇದು ಮಾಡುತ್ತೆ ಈ ತಂತ್ರ. ಈ ತಂತ್ರವನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಗ್ರಹಣಗಳಲ್ಲಿ ಮಾಡಿಕೊಂಡಾಗ ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ. ನಿಮ್ಮ ಮನೆಯನ್ನ ರಕ್ಷಣೆ ಮಾಡ್ತಾನೆ ಇರುತ್ತೆ ಇದು. ಮನೆಯಲ್ಲಿ ಧೂಪದ ಪರಿಮಳ ಯಾವ ರೀತಿ ತುಂಬಿಕೊಳ್ಳುತ್ತೆ ಅದೇ ರೀತಿ ಈ ಎನರ್ಜಿ ಮನೆ ತುಂಬ ತುಂಬಿಕೊಂಡಿರುತ್ತೆ. ಹಣಕಾಸಿನ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಈ ನೆಗೆಟಿವ್ ಎನರ್ಜಿಸ್ ಮನೆಯಲ್ಲಿದ್ದಾಗ ಹಣಕಾಸಿನ ಮುಂಗಟ್ಟುಗಳು ತುಂಬಾ ಕಷ್ಟಕರವಾಗಿರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಮಾಡೋದಕ್ಕೆ ಬಿಡಲ್ಲ ಅದು, ಅದನ್ನು ಸಹಿತ ಸರಿ ಮಾಡುತ್ತೆ. ಆರೋಗ್ಯ ಸಮಸ್ಯೆಗಳಲ್ಲಿ ಅತಿ ಪ್ರಮುಖ ಪಾತ್ರಗಳನ್ನು ವಹಿಸುವಂಥದ್ದು ಈ ನಕಾರಾತ್ಮಕ ಶಕ್ತಿಗಳು. ನಕಾರಾತ್ಮಕ ಶಕ್ತಿಗಳು ಈಗ ನಿಮಗೆ ದೇವರು ಅಂತ ಇದ್ಮೇಲೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಸ್ ಇದ್ದೇ ಇರುತ್ತೆ. ಅದೇ ರೀತಿ ಕೆಡುಕು ಅಂತ ಇದ್ಮೇಲೆ ಅದರ ಒಂದು ನೆರಳು ಮನೆಯಲ್ಲಿದ್ದೇ ಇರುತ್ತೆ. ನಾವು ಎಲ್ಲೋ ಹೋಗಿರ್ತೀವಿ, ಎಲ್ಲೋ ಬರ್ತೀವಿ. ನಾವು ಬರುವಾಗ ನಮ್ಮ ಚಪ್ಪಲಿಯಲ್ಲಾಗಲಿ ಬಟ್ಟೆಯಲ್ಲಾಗಲಿ ನೆಗೆಟಿವ್ ಎನರ್ಜಿಸ್ ಬರುತ್ತೆ. ಅದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈಗ ಈ ತಂತ್ರವನ್ನು ಯಾವ ರೀತಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಆ ರೀತಿ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಸದೆ ಹೋದರೆ ಆವಾಗ ಕೇಳಿ. ಬಿಳಿ ಎಕ್ಕದ ಎಲೆಯನ್ನು ಮನೆಗೆ ತರಬೇಕು. ಆಮೇಲೆ ಮನೆಯಲ್ಲಿ ಬಳಸದೇ ಇರುವಂತಹ ಕಲ್ಲು ಉಪ್ಪನ್ನು ತರಬೇಕಾಗುತ್ತೆ. ಇದನ್ನು ಅಮಾವಾಸ್ಯೆ ದಿನಾನೇ ತರಬೇಕಾಗುತ್ತೆ. ಹಿಂದಿನ ದಿವಸ ತಂದು ಮನೇಲಿ ಇಟ್ಕೊಳ್ಳೋಗಿಲ್ಲ, ಅವತ್ತೇ ತರಬೇಕು. ತಂದು ಮನೆಯಲ್ಲಿ ಎಷ್ಟು ಮೂಲೆಗಳಿದೆಯೋ, ಈಗ ಉದಾಹರಣೆಗೆ ಒಂದು ಕೋಣೆಯಲ್ಲಿ ನಾಲ್ಕು ಮೂಲೆ, ಆ ರೀತಿ ಮನೆಯಲ್ಲಿ ಯಾವುದೇ ಮೂಲೆಗಳನ್ನು ಬಿಡದೆ ಬಿಳಿ ಎಕ್ಕದ ಎಲೆಗಳನ್ನು ಇಡ್ತಾ ಬರಬೇಕು. ಒಂದು ಮೂಲೆಯು ಸಹಿತ ಬಿಡುವಂತಿಲ್ಲ. ಎಲೆಗಳನ್ನು ಜೋಡಿಸಿದ ನಂತರ ಒಂದು ಮುಷ್ಟಿ, ಅಂದ್ರೆ ಕಡಿಮೆ ತಗೊಳ್ಳಿ ಉಪ್ಪನ್ನ, ಕೈ ತುಂಬ ಏನು ತಗೊಳ್ಳೋ ಅಗತ್ಯ ಇಲ್ಲ, ಲೆಕ್ಕಕ್ಕೆ ಮುಷ್ಟಿ ಅಂತ ಮೂರು ಮುಷ್ಟಿ ಉಪ್ಪನ್ನ ಒಂದು ಎಲೆ ಮೇಲೆ ಹಾಕ್ಬೇಕು. ಮೊದಲು ದೇವ ಮೂಲೆಯಿಂದ ಒಂದೊಂದು ಎಲೆ ಮೇಲೆ ಮೂರು ಮೂರು ಮುಷ್ಟಿಯನ್ನ ಉಪ್ಪಾಕಿ ಬರಬೇಕು. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಒಂದು ಮೂಲೆ ಸಹಿತ ನೀವು ಬಿಡುವಂತಿಲ್ಲ. ಅದು ಹಾಕಿದ ನಂತರ ಅರ್ಶಿನ ಕುಂಕುಮವನ್ನ ಇಡುವಂತಿಲ್ಲ, ಇಡಬೇಡಿ. ಅದಕ್ಕೆ ಅರ್ಶಿನ ಕುಂಕುಮನೇ ಇಡದೆ ಎಲ್ಲ ಮೂಲೆಗಳಲ್ಲೂ ಇಟ್ಟಿದಾದ ಮೇಲೆ ಒಂದು ಕಬ್ಬಿಣದ ಬಾಂಡಲಿಯನ್ನು ತೆಗೆದುಕೊಳ್ಳಬೇಕು. ಆ ಕಬ್ಬಿಣದ ಬಾಂಡಲಿಗೆ ಇದಲನ್ನು ಹಾಕಿಕೊಂಡು ಕೆಂಡವನ್ನು ಮಾಡ್ಕೋಬೇಕು. ಆ ಕಬ್ಬಿಣದ ಬಾಂಡ್ಲಿಗೆ ಇದ್ದಲನ್ನು ಹಾಕ್ಕೊಂಡು ಕೆಂಡದ ರೂಪಕ್ಕೆ ಮಾಡ್ಕೋಬೇಕು. ಒಂಬತ್ತು ಒಣಮೆಣಸಿನಕಾಯನ್ನು ತಗೋಬೇಕಾಗುತ್ತೆ. ಒಂಬತ್ತು ಒಣಮೆಣಸಿನಕಾಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಕೆಂಪು ಒಣಮೆಣಸಿನಕಾಯಿ. ಅದಕ್ಕೆ ಒಳ್ಳೆಯ ಎಳ್ಳೆಣ್ಣೆಯನ್ನು, ಕಲ್ಲುಬೆರಕೆ ಇಲ್ಲದೆ ಇರುವಂತಹ, ಯಾವುದೇ ತಂತ್ರ ಮಾಡಬೇಕಾದ್ರೂ ಕಲ್ಲುಬೆರಕೆ ಇಲ್ಲದೆ ಇರುವಂತಹ ವಸ್ತುಗಳನ್ನು ಯೂಸ್ ಮಾಡಿ. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ. ಒಳ್ಳೆ ಎಳ್ಳಿನ ಎಣ್ಣೆ, ಏನು ಜಾಸ್ತಿ ಏನು ಬೇಕಾಗಿಲ್ಲ, ಒಂದು ಐವತ್ತು ಗ್ರಾಮ್ ತಂದರೂ ನಿಮಗೆ ಜಾಸ್ತಿನೇ ಆಗುತ್ತೆ. ಆ ಎಣ್ಣೆಯನ್ನು ತಂದು ಒಂಬತ್ತು ಒಣಮೆಣಸಿನಕಾಯಿಗೂ ಲೈಟಾಗಿ ಅಪ್ಲೈ ಮಾಡ್ಕೋಬೇಕು. ಮೊದಲು ಕೈಗೆ ಎಣ್ಣೆಯನ್ನು ಅಪ್ಲೈ ಮಾಡ್ಕೊಳ್ಳಿ. ಆ ಕೈಯಿಂದ ಮೆಣಸಿನಕಾಯಿಗೆ ಸವರಿ ಸಾಕು, ಜಾಸ್ತಿ ಸೋರೋ ರೀತಿಯಲ್ಲಿ ಅಪ್ಲೈ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ. ಈ ಮೆಣಸಿನಕಾಯಿ ಎಣ್ಣೆಯನ್ನು ಉಜ್ಜಿರುವಂತಹ ಮೆಣಸಿನಕಾಯಿಯನ್ನು ಕೆಂಡದ ಮೇಲೆ ಹಾಕಿ ಮನೆಯೆಲ್ಲ ಧೂಪದ ರೀತಿಯಲ್ಲಿ ಹಾಕ್ತಾ ಬರಬೇಕು. ಮೂಲೆ ಮೂಲೆಗಳಲ್ಲೂ ಈ ಹೊಗೆಯನ್ನು ಹಾಕಬೇಕು, ಹಾಕ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಯಾವುದೇ ಜಾಗನೂ ಬಿಡದೆ ಹೊಗೆಯನ್ನು ಹಾಕಿ ಅದನ್ನು ತೆಗೆದುಕೊಂಡೋಗಿ ಈಚೆ ಇಟ್ಬಿಡಿ. ಹೊಗೆಯನ್ನು ಹಾಕುವಾಗ ಯಾವುದೇ ಕಿಟಕಿಗಳನ್ನಾಗಲಿ ಬಾಗಿಲುಗಳನ್ನಾಗಲಿ ಕ್ಲೋಸ್ ಮಾಡಬೇಡಿ, ಎಲ್ಲ ಓಪನ್ನಲ್ಲಿಡಿ. ಇಷ್ಟು ಮಾಡಿ. ಅಮಾವಾಸ್ಯೆ ಮುಗಿದ ಮಾರನೇ ದಿವಸ ಆ ಎಲ್ಲ ಎಲೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ತೆಗೆದು ಅದನ್ನು ನೀರಲ್ಲಿ ವಿಸರ್ಜನೆ ಅದನ್ನು ನೀರಲ್ಲಿ ವಿಸರ್ಜನೆ ಮಾಡಿ ನೀರಲ್ಲಿ ಬಿಟ್ಬಿಡಿ. ಹರಿಯುವ ನೀರಲ್ಲಾದರೂ ಓಕೆ, ಅಥವಾ ಕೆರೆಗಳಲ್ಲಾದರೂ ಓಕೆ. ಇಲ್ಲಾಂದರೆ ನಿಮ್ಗೆ ಯಾವುದೋ ಅನುಕೂಲ ಇಲ್ಲ, ಸಿಟಿಗಳಲ್ಲಿರುವಂಥವರಾದರೆ ಒಂದು ಬಕೆಟಲ್ಲಿ ನೀರಿಟ್ಕೊಂಡು ಅದಕ್ಕೆ ವಿಸರ್ಜನೆ ಮಾಡಿಬಿಟ್ಟು ಅದನ್ನು ತಗೊಂಡೋಗಿ ಒಂದು ಗಿಡಕ್ಕೆ ಕುಯ್ದ್ಬಿಡಿ. ಯಾರು ತುಳಿದೇ ಇರೋ ಜಾಗಕ್ಕೆ ಅದನ್ನು ಚೆಲ್ಬಿಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಇರೋದಿಲ್ಲ, ನಕಾರಾತ್ಮಕ ಶಕ್ತಿಗಳು ಉಳಿಯೋದಿಲ್ಲ. ಇದು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ಬೆಸ್ಟ್ ರೆಮಿಡಿ ಇದು. ಇದನ್ನು ಅಷ್ಟು ಸಾಮಾನ್ಯವಾಗಿ ಯಾರೂ ಹೇಳ್ಕೊಡೋದಿಲ್ಲ. ಈ ಥರ ಪವರ್ಫುಲ್ ರೆಮಿಡೀಸ್ನ ಯಾರು ತಿಳಿಸ್ಕೊಡಲ್ಲ, ತಿಳಿದಿದ್ರು ಯಾರು ತಿಳಿಸ್ಕೊಡಲ್ಲ. ನೀವು ಮಾಡಿ ಮನೆಯಲ್ಲಿ ವ್ಯತ್ಯಾಸವನ್ನು ನೀವೇ ನೋಡಿ ಎಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಅಂದರೆ, ಎರಡು ಅಮಾವಾಸ್ಯೆಗೆ ನಿಮ್ಮ ಮನೆಯಲ್ಲಿ ತುಂಬ ಬದಲಾವಣೆ ಕಾಣುತ್ತೆ. ಇದು ಕನಿಷ್ಠ ಪಕ್ಷ ಮೂರು ಅಮಾವಾಸ್ಯೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ವರ್ಷಕ್ಕೊಂದು ಮೂರು ಸಾರಿ ಈ ಥರ ಮಾಡ್ಕೊಳ್ಳಿ. ಮನೇನ ಸ್ವಚ್ಛ ಮಾಡ್ದಂತೆ ಇದು, ನಕಾರಾತ್ಮಕ ಶಕ್ತಿಗಳನ್ನು ಸ್ವಚ್ಛ ಮಾಡುವಂತೆ ಇದು. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಶಕ್ತಿ ಇರುವಂತಹ ತಂತ್ರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.